ಸೊ ಯಾ,
ಅಂಡ್ ಈಗ ಹೇಳಿದ್ರಲ್ಲ ಸರ್ ನೀವು, ನಿಮ್ಮ ಒಂದು ಈ ಒಂದು ಶ್ರಮ ಏನಿದೆ ಅದು ಇಂಡಸ್ಟ್ರಿ ಎಲ್ಲರಿಗೂ ಗೊತ್ತಾಗಿದೆ ಆಲ್ರೆಡಿ.
ನಿಜವಾಗ್ಲೂ
ಎಸ್, Shreyas ಅವ್ರಿಗೆ ಒಂದು ಗೆಲುವು ಬೇಕು ಅಂತ. ಬಟ್ ಅದು ಜನಗಳಿಗೆ ಗೊತ್ತಾಗಬೇಕು ಈಗ. ಅದು ಮೇನ್ ನಮ್ಮ ಪಾಯಿಂಟ್ ಆಫ್ ಇಂದ ನಾನು ಹೇಳ್ತಿರೋದು.
ಜನಗಳಿಗೆ ಹೆಂಗೆ ಹೇಳಿ
ಎಲ್ಲರಿಗೂ ಗೊತ್ತು ಸರ್, ಎಲ್ಲರೂ Shreyas ಅವ್ರು ಗೆಲ್ಲಬೇಕು ಅಂತಾನೆ ತುಂಬ ಮಾತು ಎಲ್ಲ ಕಡೆ ನಮ್ಗೆ ಕೇಳಿಸ್ತಾ ಇರುತ್ತೆ. ಅವಾಗ ಅವಾಗ Vishnu Priya ಬರ್ತಾನೆ, ಇಲ್ಲಪ್ಪ ಅವ್ರಿಗೊಂದು ಗೆಲುವು ಸಿಗಬೇಕು, ತುಂಬ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ, ಸೊ ತುಂಬ ಎಮೋಷ್ನಲ್ ವ್ಯಕ್ತಿ ಅಂತ ನಮಗೆ ಒಂದು <laughs> ಗೊತ್ತಾಗಿದೆ. ಆ್ಯಕ್ಚುಲಿ ಬರ್ತಾ ಇರುತ್ತೆ ಮಾತು. ಸೊ ಈ ಜನಗಳಿಗೆ ನೀವು ಈಗ ಗೆಲುವು ಅದನ್ನು ತೋರಿಸ್ಬೇಕು.
ಸರ್, ನಂಗೆ ಜನಗಳಿಗೆ ಒಂದೇ ರಿಕ್ವೆಸ್ಟ್ ಮಾಡಿದ್ರೆ, ನೀವು ಒಳ್ಳೆ ನನ್ನ ಅಲ್ಲ, ನನ್ನಂಥ ಹಲವಾರು ಕಲಾವಿದರು ಒಳ್ಳೆ ಕ್ವಶನ್ ಕೇಳಿ ದಯವಿಟ್ಟು ಅದನ್ನ ಸಪೋರ್ಟ್ ಮಾಡಿ. ಏನು ನೋಡ್ತಾ ಇರ ನೀವು? ನನಗೆ what are guys seeing, I don't understand. ಯಾಕಂದರೆ ಭಯ ಆಗುತ್ತೆ. ಇವತ್ತು ನಾನು ಫಾಲೋ ಮಾಡೋ ಅಟ್ಲೀಸ್ಟ್ 100 ಜನ ಇದ್ದಾರೆ ಅಂದರೆ ನಾನು 100 ಜನಕ್ಕೆ ಒಳ್ಳೇದು ಹೇಳ್ಬೇಕು ಸರ್, ನಾನು 100 ಜನಕ್ಕೆ ಕೆಟ್ಟದ್ದು ಹೇಳ್ಕೊಡೋಕ್ಕಾಗಲ್ಲ. ನಾನು ಪಬ್ಲಿಕ್ ಇವಾಗ ನನಗೆ ಸ್ಮೋಕಿಂಗ್ ಹ್ಯಾಬಿಟ್ ಇಲ್ಲ, ಡ್ರಿಂಕಿಂಗ್ ಹ್ಯಾಬಿಟ್ ಇಲ್ಲ. ಒಂದು ಸಿನಿಮಾಗೋಸ್ಕರ ನಾನು ಸ್ಮೋಕ್ ಮಾಡ್ತೀನಿ, ಬಟ್ ಅದು ಬಿಟ್ಟು ನಾನು ರಿಯಲ್ ಲೈಫಲ್ಲಿ ನಾನು ಸ್ಮೋಕ್ ಮಾಡಲ್ಲ. ನಾನು ಮಾಡೋಕೆ ಅದು ಹೇಳ್ಕೊಡೋಕೆ ಇಷ್ಟ ಇಲ್ಲ, ಯಾಕಂದ್ರೆ ನಾನೇನೋ ಮಾಡ್ತೀನಿ ಅಂದರೆ ಅದನ್ನು ಯಾರೋ ಫಾಲೋ ಮಾಡಿದ್ರೆ ತಪ್ಪಾಗುತ್ತೆ. ನಾನು ಹೇಳೋದು, ನೀವು ಒಳ್ಳೆ ಕಲಾವಿದ್ರಿಗೆ ಸಪೋರ್ಟ್ ಮಾಡಿ, ತುಂಬ ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ. ಇವಾಗ ಯಾವಾಗಲೂ ಹೇಳ್ತೀರಾ, ಆ ಹುಡುಗಿ ಬಟ್ಟೆ ಬಿಚ್ಕೊಂಡು ಓಡಾಡ್ತಾಳೆ, ಇದು ಹೋಗ್ತಾಳೆ, ಅವಳ ಬಗ್ಗೆ ಕಮೆಂಟ್ ಮಾಡ್ತಾರೆ, ಇವಳ ಬಗ್ಗೆ ಕಮೆಂಟ್ ಮಾಡ್ತಾರೆ, ಅವಳು ಅವ್ನು ಬಿಟ್ಲು ಇವ್ನು ಬಿಟ್ಲು ಅಂತ. ಬೇಡದಿರೋರ ಬಗ್ಗೆ ಯಾಕೆ ನೀವು ಗೌರವ ಗಮನ ಕೊಡ್ತೀರಾ? ಬೇಡದಿರೋದನ್ನ ಯಾಕೆ ನೀವು ನೋಡ್ತೀರಾ? ಇವಾಗ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ನಾವು ಸಾಂಗ್ ಪ್ರಮೋಟ್ ಮಾಡೋಕಂದ್ರೆ ಇನ್ಫ್ಲೂಯೆನ್ಸಸ್ ಅಂತ ಆಗ್ಬಿಡಿ ಕೇಳ್ತಾರೆ. ನನಗೆ ಯಾರೋ ಯಾರೋ ಕೈಲಿ ಮಾಡಿಸಿದ್ರೆ ನನ್ನ ಪ್ರೊಫೈಲ್ಸ್ ತೋರಿಸ್ತಾರೆ. ಅಂದರೆ ದಿನ ಬೆಳಗ್ಗೆ ಎದ್ದು ಏನೇನೋ ಬೈಯೋದು ಜನಕ್ಕೆ, ಅಂಥವ್ರು ಫೇಮಸ್ ಆಗಿರ್ತಾರೆ. ಏನೇನೋ ತಿಕ್ಲು ತಿಕ್ಲು ಥರ ಅಂದರೆ ಕಲೆನೇ ಇರಲ್ಲ, ಸುಮ್ಮನೆ ಏನೋ ವೀಡಿಯೋ ಮಾಡೋದು, ರೋಡಲ್ಲಿ ಬಟ್ಟೆ ಬಿಚ್ಕೊಂಡು ಡ್ಯಾನ್ಸ್ ಆಡೋದು. ಅದಕ್ಕೆ ಅದನ್ನು ನೀವು ನೋಡಬೇಡಿ. ನೀವು ಆಮೇಲೆ ನೀವೇ ಕೆಳಗೆ ಕೆಲವರು ಯಾರು ವೀಡಿಯೋಗಳನ್ನ ಹಾಕಿದ್ರೆ ಸ್ವಲ್ಪ ಎಕ್ಸ್ಪೋಸ್ ಮಾಡಿಕೊಂಡು ಅದಕ್ಕೆ 2 ಲಕ್ಷ 2.5 ಲಕ್ಷ ಜನ ಶೇರ್ ಮಾಡ್ತಾರೆ, 200K 220K. ನಾವು ಅವ್ರನ್ನ ಬ್ಲೇಮ್ ಮಾಡೋದು ಬೇಡ, ಅವ್ರು ಮಾಡ್ತಲ್ಲ ಅಂತ. ಅವ್ರನ್ನ ನೋಡ್ತಾ ಇರೋದು ಯಾರು? ನಾವು ನೋಡೋದು ನಿಲ್ಸಿದ್ರೆ ಅವ್ರು ಮಾಡೋರು ಕೊಡಲ್ಲ. ಎಲ್ಲಿ ತನಕ ಮಾಡೋದನ್ನ ನೀನು ಸರಿ ಇಲ್ಲ ಸರಿ ಇಲ್ಲ ಅಂತ ನೋಡಿ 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 ಎಕ್ಸ್ಟ್ರಾ ಒಂದು ಬಿಲ್ಡಪ್ ಕೊಡ್ತೀವಿ, ಆ ವ್ಯೂಸ್ ಕೊಡ್ತೀವಿ, ಆ ವ್ಯೂಸನ್ನ ಅವ್ರು ಕಾಸು ಮಾಡ್ಕೋತಾರೋ ಅಲ್ಲಿ ತನಕ ಒಳ್ಳೆ ಕಲಾವಿದ್ರಿಗೆ ಏನು ಮಾಡೋಕು ಅಂತ ಗೊತ್ತಾಗಲ್ಲ. ಆಯಿತು, ನನ್ನ ಪ್ರಕಾರ ನಾನೊಬ್ಬ ಪ್ರೊಡ್ಯೂಸರ್ ಮಗ ಅದು ಇದು ಅಂತ ಅನ್ಕೋಣ, ಎಸ್ಯೂಮ್ ಮಾಡ್ಕೊಂಡು ಅಲ್ದ ಜನ ಯಾಕಂದ್ರೆ ಗೊತ್ತಿಲ್ಲದವರು ಸುಮ್ಮನೆ ಕಮೆಂಟ್ ಮಾಡೋಕು. ನವೀನ್ ಶಂಕರ್ ಇದ್ದಾರೆ, ವಿರಾಟ್ ಇದ್ದಾರೆ, ಎಷ್ಟು ಜನ ಹೊಸ ಹುಡುಗರು, ಪೃಥ್ವಿಂಬರ್ ಇದ್ದಾರೆ, ಎಂಥ ಅದ್ಭುತವಾದ ನಟರು, ಎಲ್ಲ ಕಷ್ಟಪಡ್ತಾರೆ. ನಿಮ್ಮೆಲ್ಲರ ಆಶೀರ್ವಾದ ಸಪೋರ್ಟ್ ಬೇಕು ನಮಗೆ ಇಂಡಸ್ಟ್ರಿಯಲ್ಲಿ. ಸೊ ಅದನ್ನು ಕೇಳ್ಕೊತೀನಿ ಅಷ್ಟೇ ನಾನು.